Hi hello ಎಲ್ರಿಗೂ ನಮಸ್ಕಾರ. Welcome back to Jnana Deeksha in Kannada. ಜೋಡಿ ಪದಗಳು. ಜೋಡಿ ಪದದ ಅರ್ಥ: ಒಂದೇ ರೀತಿಯ ಪದಗಳನ್ನು ಅಥವಾ ಅರ್ಥ ಬರುವ ಪದಗಳನ್ನು ಜೋಡಿಸಿ ಹೇಳುವುದು. ಇವುಗಳಲ್ಲಿ ಒಂದು ಪದಕ್ಕೆ ಅರ್ಥವಿರುತ್ತದೆ, ಇನ್ನೊಂದು ಪದಕ್ಕೆ ಅರ್ಥವಿಲ್ಲದಿರಬಹುದು. ಇದೇ ಜೋಡಿ ಪದ. ಜೋಡಿ ಪದಗಳು: ಕಾಯಿ ಕಸರು, ದೇವರು ಗೀವರು, ಬಟ್ಟೆ ಬರೆ. ಮಕ್ಕಳು ಗಿಕ್ಕಳು, ಸೊಪ್ಪು ಸೆದೆ, ಸಾಲ ಸೋಲ. ಹುಳು ಹುಪ್ಪಡಿ, ಕಸ ಕಡ್ಡಿ, ಆಸ್ತಿ ಪಾಸ್ತಿ. ನೆರೆ ಹೊರೆ, ಅವಳಿ ಜವಳಿ, ಆಟ ಪಾಠ. ಸದ್ದು ಗದ್ದಲ, ರೀತಿ ನೀತಿ, ಹಸಿ ಬಿಸಿ. ದನ ಕರು, ಗಿಡ ಗಂಟೆ, ಅಕ್ಕ ಪಕ್ಕ. ತಂದೆ ತಾಯಿ, ಬೆಟ್ಟ ಗುಡ್ಡ, ಬಂಧು ಬಳಗ. ಚಿಕ್ಕ ಪುಟ್ಟ, ಭಯ ಭೀತಿ, ಮಕ್ಕಳು ಮರಿ. ಮನೆ ಮಠ, ಹಣ್ಣು ಹಂಪಲು, ನಡೆ ನುಡಿ. ಪ್ರಾಣಿ ಪಕ್ಷಿ, ನಯ ವಿನಯ, ಸಾವು ನೋವು. ಅದಲು ಬದಲು, ಬೆಳ್ಳಿ ಬಂಗಾರ, ಗಡ್ಡೆ ಗೆಣಸು. ಕಾಯಿ ಕರ್ಪೂರ, ಆಚಾರ ವಿಚಾರ, ವಿಧಿ ವಿಧಾನ. ದಾನ ಧರ್ಮ, ಪಾಪ ಪುಣ್ಯ, ದವಸ ಧಾನ್ಯ. ಅಂದ ಚಂದ, ಯಜ್ಞ ಯಾಗ, ಮಾನ ಮರ್ಯಾದೆ. ಅರಳು ಮರಳು, ಕೋರ್ಟ್ ಕಚೇರಿ, ಕಾಸು ಗೀಸು. ಕೆರೆ ಕಟ್ಟೆ, ಗುಡುಗು ಮಿಂಚು, ಗುಡಿ ಗೋಪುರ. ಆಳು ಕಾಳು, ನಗ ನಾಣ್ಯ, ದಯೆ ದಾಕ್ಷಿಣ್ಯ. ರೋಗ ರುಜಿನ, ಊಟ ಉಪಚಾರ, ಮಡಿ ಮೈಲಿಗೆ. ಜುಟ್ಟು ಜನಿವಾರ, ಸಭೆ ಸಮಾರಂಭ, ರಂಪ ರಾದ್ಧಾಂತ. ಕಸ ಕಡ್ಡಿ, ಕಾಡು ಮೇಡು, ಬೇವು ಬೆಲ್ಲ. ಪುಸ್ತಕ ಗಿಸ್ತಕ, ಹಣ ಗಿಣ, ಸತಿ ಪತಿ. ಕಾಯಿಲೆ ಕಸಾಲೆ, ನೀರು ನೆರಳು, ಕೋಟೆ ಕೊತ್ತಲು. ಆಸ್ತಿ ಪಾಸ್ತಿ, ಹಾವ ಭಾವ, ಏರು ಪೇರು. ಎಡರು ತೊಡರು, ನೆಂಟರು ಇಷ್ಟರು, ಹಾದಿ ಬೀದಿ.
ಆಸೆ ಆಕಾಂಕ್ಷೆ, ಸಂದಿಗೊಂದಿ, ಎದುರು ಬದುರು. ಲೀಲಾಜಾಲ, ಹಗಲು ರಾತ್ರಿ, ಕಟ್ಟುನಿಟ್ಟು. ಅಲ್ಲೋಲ ಕಲ್ಲೋಲ, ದೇವರು ದಿಂಡೀರು, ತೀರ್ಥಪ್ರಸಾದ. ಮದ ಮತ್ಸರ, ಕಪ್ಪ ಕಾಣಿಕೆ, ಪಶು ಪಕ್ಷಿ. ರೂಪುರೇಷೆ, ಲಾಲನೆ ಪಾಲನೆ, ಜಪ ತಪ. ಕುಂದು ಕೊರತೆ, ತಳಬುಡ, ಮದುವೆ ಮುಂಜಿ. ಖಗಮೃಗ, ಶಕ್ತಿ ಸಾಮರ್ಥ್ಯ, ಹಳ್ಳ ಕೊಳ್ಳ. ಓದು ಬರಹ, ಗುರು ಶಿಷ್ಯ, ಪಚ್ಚೆ ಪೈರು. ದಿಕ್ಕು ದೆಸೆ, ಹಾಲು ಜೇನು, ಮರ ಬಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಟ್ಟರೆ ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.